ಫಸ್ಟ್ ಆಫ್ ಆಲ್ ತುಂಬಾ ಹೆಮ್ಮೆಯ ವಿಷಯ ಇದು. ಒಂದು ತುಂಬಾ ಚಿಕ್ಕ ಸಮಾಜ ಇಷ್ಟು ದೊಡ್ಡದಾಗಿ ಬೆಳೆದು ಒಂದು ಮುಖ್ಯ ವಾಹಿನಿಗೆ ಬರ್ಬೇಕಾದ್ರೆ ಅದ್ರ ಹಿಂದಿನ ಶ್ರಮ ಮೋಸ್ಟ್ಲಿ ಯಾರಿಗೂ ಗೊತ್ತಾಗಲ್ಲ. ಈ and one more thing sir, last ಟೈಮ್ಗಿನ ಈ ವರ್ಷ ಕ್ರೌಡ್ ಜಾಸ್ತಿ ಇದೆ, ಫುಲ್ ಹಾಲ್ ಇದೆ ಇವತ್ತು. And it is like even ನಮ್ಮ ಹೆಣ್ಣು ಮಕ್ಕಳ ಸಂಖ್ಯೆನೂ ಜಾಸ್ತಿ ಇದೆ ಈ ಸರಿ, ಗಮನಿಸಿದೆ. ಲಾಸ್ಟ್ ಟೈಮು ಯಾವಾಗಲೂ ಕಮ್ಮಿ ಇರ್ತಾ ಇತ್ತು, ಈ ಕಡೆ ಯಾವಾಗಲೂ. ಚಿಕ್ಕದಾಗಿ ನಾನು ನನ್ನ ನಮ್ಮ ಸಮಾಜ ಬಗ್ಗೆ ತುಂಬಾ ಹೆಮ್ಮೆ ಇದೆ. ಆಮೇಲೆ ಪಿಲ್ಲರ್ಸ್, ಎಲ್ಲ ಪಿಲ್ಲರ್ಸ್ ಆದಂತಹ ನಮ್ಮ ಚಿನ್ನಾಕರ್ ಸರ್ ಆಗಿರ್ಬೋದು, ಭೋಗಿ ಸರ್ ಆಗಿರ್ಬೋದು, ಮಹೇಶ್, ಆ, ಇದು ಬೇಕಾದಂತ ಸಪೋರ್ಟ್ ಆಗಲಿ, ಯಾರೇ ಆಗಲಿ, ಇಲ್ಲಿ ನೆರೆದಿರೋವಂಥದ್ದು ಎಷ್ಟೇ ಒಂದು ಚಿಕ್ಕ ಒಂದು ವಿಷಯ ಇರಲಿ, ಏನೇ ಆಗಲಿ, ದಯವಿಟ್ಟು ಎಲ್ಲರೂ ಸಹಕರಿಸಿ. ನನ್ನ ಕಡೆಯಿಂದ ದಯವಿಟ್ಟು ಒಂದು ಚಿಕ್ಕ ರಿಕ್ವೆಸ್ಟ್, ಎಲ್ಲರೂ ಎದ್ದು ನಿಂತು ಜೋರಾಗಿ ಚಪ್ಪಾಳೆ. ನಮ್ಮ ಸಮಾಜದ ಕಾರ್ಯಕರ್ತರ ಜೋರಾಗಿ.